ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ ಎಂದು shrirangapattanaದಲ್ಲಿ ಸಚಿವ ಜಾರಕಿಹೊಳಿ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಯಾವುದೇ ಸಿಎಂ ಬದಲಾವಣೆ ಇಲ್ಲ. ಯಾವ ಜನರಲ್ ಆಗಿರಬಹುದು ಅಥವಾ ಮತ್ತೋರ್ವ ಸಿಎಂ ಆಗಿರಬಹುದು, ಯಾವುದೇ ಬದಲಾವಣೆ ಆಗಿರುವುದಿಲ್ಲ. ಸಿಎಂ ಆಗಿ ಈಗಾಗಲೇ siddaramaiah ಇದ್ದಾರೆ. siddaramaiah ಸಿಎಂ ಆಗಿರುವಾಗ ಸಿಎಂ ಚರ್ಚೆ ಅನಾವಶ್ಯಕ ಅಂತ ಅವರು ತಿಳಿಸಿದ್ದಾರೆ. ಪಕ್ಷಕ್ಕಾಗಿ 12 ಗಂಟೆ ದುಡಿತಿದ್ದೀನಿ ಎಂಬ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಪಕ್ಷಕ್ಕಾಗಿ ದುಡಿತಿರುವ ನನ್ನ ಪಕ್ಷ ಗುರುತಿಸಬೇಕು. ಯಾರೋ ಕೆಲಸ ಮಾಡದಿದ್ದವರು ಮುಂದೆ ಬರ್ತಾರೆ, ಕೆಲಸ ಮಾಡದವರು ಮುಂದೆ ಬಂದು ಕೆಲಸ ಮಾಡುವವರನ್ನ ಹಿಂದುಳಿಸುತ್ತಿದ್ದಾರೆ ಅಂತ ಅವರು ಬೇರೆಯವರಿಗೆ ತಿರುಗೇಟು ನೀಡಿದರು. ಸಾಮಾನ್ಯ ಕಾರ್ಯಕರ್ತನನ್ನ ಗುರುತಿಸಬೇಕು ಅನ್ನುವ ಹಿನ್ನೆಲೆ ಈ ರೀತಿ ಮಾತನಾಡುತ್ತಿದ್ದಾರೆ ಜನರು. ಆದ್ದರಿಂದ ಸಿಎಂ ಬದಲಾವಣೆ ಯಾವುದೇ ಒಪ್ಪಂದ ಆಗಿಲ್ಲ. ಸಿಎಂ ಆಗಿ siddaramaiah ಅವರೇ ಮುಂದುವರಿಯುತ್ತಾರೆ ಎನ್ನುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಮುಖ್ಯಮಂತ್ರಿ ಮಾಡುವಂಥ ಪ್ರಶ್ನೆ ಉದ್ಭವಿಸೋದಿಲ್ಲ. ಈಗ ಯಾರು ಜನರಲ್ಲೂ ಇಲ್ಲ, ದಲಿತರು ಇಲ್ಲ, ಬೇರೆ ಯಾರೂ ಇಲ್ಲ. ಈಗಾಗಲೇ siddaramaiah ಅವರು ಇದ್ದಾರೆ. ಅದು ಇದ್ದಾಗ ಅದ್ರ ಬಗ್ಗೆ ಚರ್ಚೆ ಅನಾವಶ್ಯಕ.
ಅಲ್ಲ, ಮುಂದುವರಿತಾರ ಸರ್ ಈಗ dasara ಆದ್ಮೇಲೆ ರಾಜೀನಾಮೆ ಕೊಡ್ತಾರೆ.
ಇದ್ದೇ ಇದ್ದೇ ಇರ್ತಾರೆ, ಸಿಎಂ ಆಗಿ ಮುಂದುವರಿತಾರೆ, ಇರ್ತಾರೆ.
ಸರ್, ನೀವು ಕೂಡ ಪಕ್ಷಕ್ಕಾಗಿ 12
ಭಾವಿಸ್ಕೋಬೇಕಂದ್ರೆ ದುಡಿತಾ ಇರೋದು ಗುರುಸ್ಬೇಕು ಪಕ್ಷ ಅವ್ರನ್ನ. ಯಾರೋ ಕೆಲಸ ಮಾಡದಿದ್ದವ್ರು ಮುಂದೆ ಬರ್ತಾರೆ, ಈ ಕೆಲಸ ಮಾಡೋರು ಹಿಂದುಳಿತಾರೆ. ಸೊ ನಾನು ಉದಾಹರಣೆ ಕೊಟ್ಟೆ ಅಷ್ಟೇ. ಸಾಮಾನ್ಯ ಕಾರ್ಯಕರ್ತ ಗುರುಸ್ಬೇಕಂತ ಹೇಳೋ ಉದ್ದೇಶ ಅಷ್ಟೇ.
ಅಲ್ಲ, ಸಿಎಂ ವಿಚಾರದಲ್ಲಿ ಏನಾದ್ರು ಒಪ್ಪಂದ ಆಗಿತ್ತಾ ಸರ್?
ಇಲ್ಲ ಇಲ್ಲ, ಯಾವುದೇ ಒಪ್ಪಂದ ಇಲ್ಲ. ಸಿಎಂ ಚರ್ಚೆಗೆ ಅನಾವಶ್ಯಕ ಇವಾಗ. ಇನ್ನೂ ಸಿಎಂ ಅವರು ಇರ್ತಾರೆ, siddaramaiah ಅವರು ಮುಂದುವರಿತಾರೆ. Okay, thank you.